ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ರಸ್ತೆಯಲ್ಲಿ ನೂರೆಂಟು ಗುಂಡಿಗಳು ಬಿದ್ದು ಅರ್ಧಂಬರ್ಧ ರಸ್ತೆ ಕಾಮಗಾರಿಯಿಂದ ವಾಹನ ಸವಾರರು ಹೈರಾಣಾಗ್ತಿದ್ದಾರೆ. ಕಳೆದ ಏಳೆಂಟು ವರ್ಷಗಳಿಂದ ನಡೆಯುತ್ತಿರುವ ರಸ್ತೆ ಕಾಮಗಾರಿ ಇನ್ನೂ ಮುಗ್ದಿಲ್ಲ. ಬೂದಿಗೆರೆ ಕ್ರಾಸ್ನಿಂದ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದವರೆಗೆ ಕಾಮಗಾರಿ ನಡೀತಾ ಇದ್ದು, ಕೆಆರ್ಡಿಸಿಎಲ್ ನಡೆಸುತ್ತಿರುವ ಏರ್ಪೋರ್ಟ್ ರಸ್ತೆ ಕಾಮಗಾರಿ ವಿರುದ್ಧ ವಾಹನ ಸವಾರರು ಶಾಪ ಹಾಕ್ತಿದ್ದಾರೆ.
ಸರ್, ನಮ್ದು ಬೂದ್ಗೆರೆ ಗ್ರಾಮ. ನೋಡಿ, ಬೂದ್ಗೆರೆ ಬೈಪಾಸ್ ಅಲ್ಲಿ ಇದ್ದೀವಿ. ಈ ಬೂದ್ಗೆರೆ ಬೈಪಾಸ್ ಮತ್ತೆ ಈ ಬೂದ್ಗೆರೆ ಕ್ರಾಸಿಂದ ಏನ್ ಮಾಡಿದ್ದಾರೆ, ಈ ರೋಡು ಸುಮಾರು ಎಂಟು ವರ್ಷಗಳಿಂದ ಈ ಕಾಮಗಾರಿನ ಮಾಡ್ತಾ ಇದ್ದಾರೆ. ಈ ಕಾಮಗಾರಿ ಎಂಟು ವರ್ಷದಿಂದ ಎಂಟು ವರ್ಷ ಆದ್ರೂ ಇನ್ನೂ ಈ ಕಾಮಗಾರಿ ಪೂರ್ಣ ಆಗಿಲ್ಲ. ಇದಕ್ಕೆ ಸಂಬಂಧಪಟ್ಟ ಕೆ ಆರ್ ಡಿ ಸಿ L ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಮತ್ತೆ ಪಿ ಡಿ ಬೆಳೆಯೋ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ, ಯಾಕೆ ಈ ತರ ಇನ್ನೂ ಈ ರಸ್ತೆ ಈ ಇನ್ನೂ ವ್ಯವಸ್ಥೆ ಪೂರ್ಣ ಆಗಿಲ್ಲ? ಇದರಿಂದ ತುಂಬಾ ಸಾರ್ವಜನಿಕ ಅಪಘಾತಗಳು, ತುಂಬಾ ಸಾರ್ವಜನಿಕರಿಗೆ ಅವ್ಯವಸ್ಥೆ ಆಗಿದೆ. ನೋಡಿ ನೋಡಿ ಸರ್, ಇಲ್ಲಿ ನೋಡಿ ಸರ್, ಈ ಜಾಗದಲ್ಲಿ ನೋಡಿ, ಮೊನ್ನೆ ಮೂರ್ನಾಲ್ಕು ಗಾಡಿಗಳು ಬಿದ್ದು ಹಳ್ಳಕ್ಕೆ ಬಿದ್ದು ಅವ್ರಿಗೆ ಅಡಚಣೆಗಳಾಗಿದೆ. ಮತ್ತೆ ಈ ಹಿಂದೆ ಇಟ್ಕೊಳ್ಳಿ ಯಂತ್ರಗಳ ಹತ್ರ ಎರಡ್ ಮೂರು ಸಾವುಗಳಾಗಿದೆ. ತುಂಬಾ ಅಪಘಾತಗಳಾಗ್ತಾ ಇರೋ ವ್ಯವಸ್ಥೆಗಳಾಗ್ಬಿಟ್ಟಿದೆ. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟಿರುವಂತ ಕೆ ಡಿ ಸಿ ಎಲ್ ಅವ್ರಿಗೆ, ಕೆ ಡಿ ಸಿ ಎಲ್ ಅಧಿಕಾರಿಗೆ, ಗುತ್ತಿಗೆದಾರರಿಗೆ ಮತ್ತು ಈ ಈಗ ಪಿ ಡಬ್ಲ್ಯೂ ಡಿ ಏನಿದೆಯೋ ಆ ಅಧಿಕಾರಿಗಳಿಗೆ ಈ ಸಂಬಂಧಪಟ್ಟಂತ ನಮ್ಮ ಈ ಏನು ದೇವನಹಳ್ಳಿ ತಾಲೂಕಿನ ಶಾಸಕರು ಅವರು ನಮ್ಮ ಉಸ್ತುವಾರಿ ಸಚಿವರಾಗಿದ್ದಾರೆ. ಅವರು ಈ ಕೂಡಲೇ ಹಾಗೆ ಈ ಅಧಿಕಾರಿಗಳಿಗೆ, ಕೆ ಡಿ ಸಿ ಎಲ್ ಅಧಿಕಾರಿಗಳಿಗಾಗಲಿ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೆ ಕೂಡಲೇ ತಿಳಿಸಿ ಈ ರಸ್ತೆ ಸಂಪೂರ್ಣವಾಗಿ ಆಗ್ಬೇಕು.
ಇತ್ತೀಚೆಗೆ ಗುಂಡಿ ತಪ್ಪಿಸಲು ಹೋಗಿ ಟಿಪ್ಪರ್ ಹರಿದು ಯುವತಿಯೊಬ್ಬಳು ಸ್ಥಳದಲ್ಲೇ ಮೃತಪಟ್ಟಿದ್ದ ಘಟನೆಯೂ ನಡೆದಿತ್ತು. ವಿದೇಶಿ ಮತ್ತು ದೇಶಿ ಪ್ರಯಾಣಿಕರು ಪ್ರಯಾಣಿಸುವ ರಸ್ತೆಯಲ್ಲೇ ಈ ದುಸ್ಥಿತಿ ಇದ್ದು, ಬೂದಿಗೆರೆ ಸೇರಿ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ದಿನನಿತ್ಯ ನರಕ ಅನುಭವಿಸುವಂತಾಗಿದೆ. ಏರ್ಪೋರ್ಟ್ ರಸ್ತೆಯಲ್ಲಿ ಸ್ವಲ್ಪ ಯಾಮಾರಿದ್ರೆ ಯಮಲೋಕಕ್ಕೆ ಪ್ರಯಾಣ ಎಂಬ ಸ್ಥಿತಿ ಇದ್ದು, ರಸ್ತೆ ಸಂಬಂಧಿಸಿದ ಅಧಿಕಾರಿಗಳು ಶೀಘ್ರವಾಗಿ ಕ್ರಮ ವಹಿಸದೇ ಇದ್ರೆ ಏರ್ಪೋರ್ಟ್ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ನಡೆಸುವ ಎಚ್ಚರಿಕೆ ನೀಡಿದ್ದಾರೆ.
ಇಂದ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಒಂದು ಲಿಂಕ್ ರಸ್ತೆ ಮಾಡ್ತಾ ಇದ್ದಾರೆ. ಸುಮಾರು ಇದನ್ನು ಪ್ರಾರಂಭ ಮಾಡಿ ಒಂದು ಆರೇಳು ವರ್ಷ ಆಗಿದೆ, ಇದುವರೆಗೂ ಕೂಡ ಕಂಪ್ಲೀಟ್ ಆಗಲಿಲ್ಲ. ಈ ಮಳೆಗಾಲದಲ್ಲಂತೂ ಕೂಡ ಆ ರಸ್ತೆ ತುಂಬ ಹದಗೆಟ್ಟೋಗಿದೆ, ಮೊಣಕಾಲುದ್ದ ಹಳ್ಳಗಳು ಬಿದ್ದೋಗಿದೆ. ದಿನ ಬೆಳಗಾದರೆ ಅಪಘಾತಗಳಾಗಿ ಸುಮಾರು ಜನ ಬಿದ್ದೋಗೋದು ಎದ್ದೇಳೋದು ಎಲ್ಲನೂ ಆಗ್ತಾ ಇದೆ. ಯಾರೂ ಕೂಡ ಈ ಕಡೆ ಎಲ್ಲೂ ಗಮನ ಹರಿಸ್ತಾ ಇಲ್ಲ. ಮೊನ್ನೆ ರೀಸೆಂಟಾಗಿ ಗ್ರೈಂಡ್ವೆಲ್ ಫ್ಯಾಕ್ಟ್ರಿ ಹತ್ರ, ಬೂದಿಗೆರೆ ಕ್ರಾಸಿಂದ ಇನ್ನು ಈ ಕಡೆಗೆ ಗ್ರೈಂಡ್ವೆಲ್ ಫ್ಯಾಕ್ಟ್ರಿ ಹತ್ರ ಒಂದು ದೊಡ್ಡ ಹಳ್ಳನ ತಪ್ಪಿಸೋದಕ್ಕೋಗಿ ಒಬ್ಬ ಕಾಲೇಜು ವಿದ್ಯಾರ್ಥಿನಿ ಅಪಘಾತದಲ್ಲಿ ಮೃತಪಟ್ಟಿರ್ತಕ್ಕಂಥದ್ದು ಕೂಡ ಇತ್ತೀಚೆಗೆ ನಡೆದಿರ್ತಕ್ಕಂಥ ಒಂದು ಘಟನೆ. ಹಾಗಾಗಿ ದಿನ ಬೆಳಗಾದ್ರೆ ಇಲ್ಲಿ ಬೀಳ್ತಾ ಇರ್ತಾರೆ, ಯಾರೂ ಇದಕ್ಕೆ ಗಮನ ಕೊಡ್ತಾ ಇಲ್ಲ. ಹಾಗಾಗಿ ಸಂಬಂಧಪಟ್ಟವರು ಈ ಕಡೆಗೆ ಗಮನ ಹರಿಸ್ಬೇಕು ತುರ್ತಾಗಿ. ಮತ್ತೆ ಏನು ಇಲ್ಲಿ ಅವ್ಯವಸ್ಥೆ ಆಗಿದೆ, ರಸ್ತೆ ಉದ್ದಕ್ಕೂ ಕೂಡ ಹಳ್ಳಗಳು ಬಿದ್ದೋಗಿದ್ದಾವೆ. ಅದನ್ನೆಲ್ಲನೂ ತತ್ಕ್ಷಣಕ್ಕೆ ಈಗ ಹಳ್ಳನ ರಿಪೇರಿ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಸಾರ್ವಜನಿಕರಿಗೆ ಒಂದು ಸುಗಮವಾದಂಥ ಒಂದು ಸಂಚಾರ ವ್ಯವಸ್ಥೆ ಆಗಬೇಕು.